ಹಾಗೂ ಯಕ್ಷಗಾನ ಕಲಾಭಿಮಾನಿಗಳೇ, ನಾನು ನಿಮ್ಮವನೇ ಆದಂತಹ ಕೋಟ ಸುರೇಶ್ ಬಂಗೇರ, ಅಮೃತೇಶ್ವರಿ ಮೇಳದ ಕಲಾವಿದ. ಸದ್ಯದಲ್ಲಿ ನಾಳೆ ಅಲ್ಲ ನಾಡಿದ್ದು ಇಪ್ಪತ್ತೆಂಟನೇ ತಾರೀಕು ಶನಿವಾರದಂದು ಬ್ರಹ್ಮಾವರ ಬಂಟರ ಬ- ಸಭಾಭವನದಲ್ಲಿ ಕೋಡಿ ಕನ್ಯಾನ ಕ್ಷೇತ್ರ ಮಹಾತ್ಮೆ ಎನ್ನುವಂತಹ ಅದ್ಧೂರಿಯ ನೂತನ ಪ್ರಸಂಗವನ್ನು ಪ್ರದರ್ಶಿಸಲಿಕ್ಕಿದ್ದಾರೆ. ತೆಂಕು ಬಡಗಿನ ದಿಗ್ಗಜ ಕಲಾವಿದರನ್ನೊಳಗೊಂಡು ಯಕ್ಷಸೌರಭ ಹಿರೇಮಾಲಿಂಗೇಶ್ವರ ಕಲಾರಂಗದ ಪ್ರತಿಭಾವಂತ ಕಲಾವಿದರ ಕೂಡುವಿಕೆಯಿಂದ ಆಗುತ್ತಿರುವ ಯಕ್ಷಗಾನ ಪ್ರದರ್ಶನವನ್ನು ಸಂಯೋಜಿಸಿದವರು ಗೋಪಾಡಿ ಕೃಷ್ಣ ಕುಂದರ್ ಹಾಗೂ ಶ್ರೀನಿವಾಸ ತಿಂಗಳಾಯ ಕೋಡಿ. ಇವರ ಸಂಯೋಜನೆಯಲ್ಲಿ ನಡೆಯುತ್ತಿರುವ ಈ ವಿಜೃಂಭಣೆಯ ಕಾರ್ಯಕ್ರಮಕ್ಕೆ ಎಲ್ಲವರು ತಪ್ಪದೇ ಬಂದು ವೀಕ್ಷಿಸಬೇಕು, ಕಲೆಯನ್ನು ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಎಂದು ಅವರ ಪರವಾಗಿ ನಾನು ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಯಕ್ಷಗಾನಂ ಗಲ್ಗೆ, ಯಕ್ಷಗಾನಂ.